Hubli to Shivamogga line Harihara ಮೇಲೆ ಹೋಗ್ತಿದ್ವು ಗಾಡಿಗಳು ಭಾಳಷ್ಟು ಗಾಡಿಗಳು. ಇದೇ ಪ್ಲೇಸ್ನಲ್ಲಿ ಹೆಚ್ಚು ಕಡಿಮೆ 100 ಗಾಡಿಗಳು ಬಿದ್ದಿದ್ದಾವೆ. ನಾವು ಮನವಿಯನ್ನು PWD ಇಲಾಖೆಗೆ ಸಂಬಂಧಪಟ್ಟ ಶಾಸಕರಿಗೆ ಕೂಡ ಈ ಗಮನಕ್ಕೆ ತಂದಿದ್ದೀವಿ. ಮಾರ್ಕಿಂಗ್ಗಳನ್ನು ಮಾಡಿಸ್ಕೊಡ್ತೇವೆ ಅಂತ ಹೇಳಿದ್ರು, ಇಲ್ಲಿವರೆಗೂ ಬಂದಿಲ್ಲ.
ಹಾನಗಲ್ ತಾಲೂಕಿನ ಮಕರವಳ್ಳಿ ಗ್ರಾಮದಲ್ಲಿ PWD ಇಲಾಖೆ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದೆ. ಯಾಕೆ ಅಂತೀರಾ? ಇಲ್ಲಿದೆ ಕಂಪ್ಲೀಟ್ ಸ್ಟೋರಿ. ಆನವಟ್ಟಿಯಿಂದ ಮಕರವಳ್ಳಿ ಗ್ರಾಮದ ಮೂಲಕ ಶಿಕಾರಿಪುರಕ್ಕೆ ಹೋಗುವ ರಾಜ್ಯ ಹೆದ್ದಾರಿಯಲ್ಲಿ ದಿನೇ ದಿನೇ ವಾಹನಗಳ ದಟ್ಟಣೆ ಹೆಚ್ಚಾಗುತ್ತಿದೆ. ಇದರಿಂದಾಗಿ ಟ್ರಾಫಿಕ್ ಸಮಸ್ಯೆ ಹಾಗೂ ಆಕ್ಸಿಡೆಂಟ್ಗಳಂತಹ ಘಟನೆಗಳು ಹೆಚ್ಚಾಗುತ್ತಿವೆ. ಇಲ್ಲಿ ಅವೈಜ್ಞಾನಿಕ ತಿರುವು ಇದ್ದು ಚಾಲಕರಿಗೆ ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಬೋರ್ಡ್ಗಳನ್ನು ಹಾಕದೇ ಇರುವುದರಿಂದ ಮಕರಹಳ್ಳಿಯ ಕ್ರಾಸ್ನಲ್ಲಿರುವ ಮನೆಯೊಂದಕ್ಕೆ ಗೂಡ್ಸ್ ಲಾರಿಯೊಂದು ನುಗ್ಗಿರುವ ಘಟನೆ ನಡೆದಿದೆ.
ಇದು ಈ ಥರ ಆಗ್ತಾ ಇರ್ತಕ್ಕಂಥ ಘಟನೆಗಳು ಇದು ಹೈವೇ ಆದಮೇಲೆ ಒಂದು ಭಾಳಷ್ಟು ಸರಿ ಆಗಿದಾವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಗದಿ ಜಾಸ್ತಿ ವೆಹಿಕಲ್ಗಳು ಅಡ್ಡಾಡೋದ್ರಿಂದ ಮೊದಲ ಹುಬ್ಳಿ ಟು ಶಿವಮೊಗ್ಗ ಲೈನು ಹರಿಹರ ಮೇಲೆ ಹೋಗ್ತಿದ್ವು ಗಾಡಿಗಳು, ಭಾಳಷ್ಟು ಗಾಡಿಗಳು. ಈಗ ದೊಡ್ಡ ಹೈವೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಗಾಡಿಗಳು ಹೋಗ್ತಾ ಇದಾವೆ. ಇಲ್ಲಿ ನಿಂತಿರತಕ್ಕಂಥ ಗಾಡಿಗಳು ನೋಡ್ಬೋದು, ಸಿಕ್ಕಾಪಟ್ಟೆ ಗಾಡಿಗಳು ಒಂದು ಸೆಕೆಂಡ್ ಇದಾದ್ರೆ ಟ್ರಾಫಿಕ್ ಆಗ್ತೈತಿ. ಅಂಥ ಸಂದರ್ಭದಲ್ಲಿ ಇವೆಲ್ಲ ಸಿಕ್ಕಾಪಟ್ಟೆ ಗಾಡಿ ಎಕ್ದಮ್ ಎಲ್ಲ ಸೇಫ್ನಾಗಿರೋದ್ರಿಂದ ಇದು ಸಿಕ್ಕಾಪಟ್ಟೆ ಗಾಡಿಗಳು ಬಂದು ಇದೇ ಪ್ಲೇಸ್ನಲ್ಲಿ ಹೆಚ್ಚು ಕಡಿಮೆ 100 ಗಾಡಿಗಳು ಬಿದ್ದಿದ್ದಾವೆ. ಈ 3-4 ಗಾಡಿಗಳು ಬಿದ್ದಾಗ ಕೂಡ ಇದ್ರ ಹಿಂದೆ ಒಂದು 2-3 ತಿಂಗಳಿಂದ ಒಂದು ಟಾಟಾ ಏಸಿ ಬಿದ್ದಾಗ ಕೂಡ ನಾವು ಮನವಿಯನ್ನು PWD ಇಲಾಖೆಗೆ ಸಂಬಂಧಪಟ್ಟ ಶಾಸಕರಿಗೆ ಕೂಡ ಈ ಗಮನಕ್ಕೆ ತಂದಿದ್ದೀವಿ. ಅವ್ರು ಶಾಸಕರು ಆಗಿಂದಾಗನೇ PWD ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶ ಮಾಡಿದ್ರು. ಅವರಿಲ್ಲ ಸರ್, ಹಂಸ ಹಾಕ್ಲಿಕ್ಕೆ ನಮಗೆ ಆದೇಶ ಇಲ್ಲ ಅಂತ ಹೇಳಿದ್ರು. ಯಾವ ಇವನ್ನ ಕೆಲವೊಂದು ಮಾರ್ಕಿಂಗ್ಗಳನ್ನು ಮಾಡಿಕೊಡ್ತೇವೆ ಅಂತ ಹೇಳಿದ್ರು, ಇಲ್ಲಿವರೆಗೂ ಬಂದಿಲ್ಲ. ಇವತ್ತು ಬಂದು ಆಗಿಂದಾಗ ಮತ್ತೆ ಶಾಸಕರು ಮಾತಾಡಿದ ತಕ್ಷಣ ಶಾಸಕರು ಅವ್ರ ಗಮನಕ್ಕೆ ತಂದು AW ಅವರು ಸಹಾಯಕ ಇಂಜಿನಿಯರ್ ಬಂದಿದ್ರು. ಬಂದು ನೋಡ್ಕೊಂಡು ಮೆಜರ್ಮೆಂಟ್ ತೊಗೊಂಡು ಇದನ್ನು ಈ ಡ್ರೈನೇಜ್ ಮೇಲೆ ಒಂದು ವಾಲ್ ಕಟ್ತೇವೆ ಅಂತ ಹೇಳಿ ಮತ್ತು ಆದಷ್ಟು ಬೇಗನೆ ಶೀಘ್ರದಲ್ಲಿ ಮಾಡಿಕೊಡ್ತೇವೆ ಅಂತ ಹೇಳಿ ಇವತ್ತು ಹೋಗಿದ್ದಾರೆ ಸರ್. ಆಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಇದಕ್ಕೇನು ಕಂಬ ಇದೆ ಸರ್, ವಿದ್ಯುತ್ ಕಂಬ, ಇದು 11 KV ಮತ್ತು LT line ಬ್ಯಾಂಕಿಗೆ ಬಂದಿರೋದ್ರಿಂದ ಇದು ಸಿಕ್ಕಾಪಟ್ಟೆ ಇದಿದೆ ಸರ, ಹೆವಿ ಇದೆ. ಹಾಗಾಗಿ ಏನಾಗಿದೆ ಅಂತಂದ್ರೆ ಇದು ಅನಾಹುತ ಏನಾದ್ರು ಆಗಿದ್ರೆ ಇಡೀ ಊರೇ ಇಲ್ಲಿ ಪೂರ್ತಿ ಇದಾಕಿತ್ತು ನಿನ್ನೆ.
ಇದೊಂದೇ ಬಾರಿ ಅಲ್ಲದೆ ಸುಮಾರು ಬಾರಿ ಈ ಮನೆಗೆ ವಾಹನಗಳು ನುಗ್ಗಿರುವುದು ಘಟನೆಗೆ ಸಾಕ್ಷಿಯಾಗಿದೆ. ಈ ಮನೆ ಮೇಲೆ ಹೈ ಟೆನ್ಷನ್ ವಿದ್ಯುತ್ ವೈರ್ ಹಾದು ಹೋಗಿದೆ. ಅಲ್ಲದೆ ಇದೇ ಮಾರ್ಗವಾಗಿ ಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ನಡೆದಾಡುತ್ತಾರೆ. ಇಷ್ಟೆಲ್ಲ ಆದರೂ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿರುವುದೇಕೆ ಎಂದು ವಿರೂಪಾಕ್ಷಿ ದಾಲಿದಾರ್ ಆರೋಪಿಸಿದ್ದಾರೆ.
ದಾಳ್ಯಾರ ಅಂತ ಹೇಳಿ, ಊರು ಮಕರವಳ್ಳಿ, ಹಾನಗಲ್ ತಾಲೂಕು. ಇದು ಪ್ರತಿ ಸಾರಿನೂ ಇಲ್ಲಿ ಆಕ್ಸಿಡೆಂಟ್ ಆಗ್ತಾ ಇದಾವೆ. ನಾವು ಅಂತಂದ್ರೆ 4 ಜನ, ನಮ್ಮದು ಕೆಳ ಮನೆ ಇತ್ತು. ನಾವು ಬೇರೆ ಆದ ತಕ್ಷಣ ಈ ಜಾಗ ಹಿಡ್ಕೊಂಡಿದ್ವಿ. ಈಗ ಒಂದು ಸುಮಾರು ಒಂದು 15ರಿಂದ 20 ವರ್ಷ ಇದೇ ಮನೆಯಲ್ಲಿ ವಾಸವಿದ್ವಿ. ಮತ್ತು ಹವೆ ಇರಲಿಲ್ಲ. ಇತ್ತೀಚಿನ ದಿನಗಳು ಹವೆ ಆಯಿತು. ಹವೆ ಆದಮೇಲೆ ನಮಗೆ ಈ ಬರಗಾಲ ಪರಿಸ್ಥಿತಿ, ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ಹಣಕಾಸಿನ ತೊಂದರೆ ಆಗಿತ್ತು. ಇತ್ತಿತ್ತಲಾಗ ಮನೆ ಕಟ್ಟಾಗಿದ್ವಿ, ಇನ್ನೂ ಮನೆ ಪ್ರವೇಶ ಆಗಿಲ್ಲ. ಫೆಬ್ರವರಿ 19, 15ಕ್ಕೆ ಮನೆ ಪ್ರವೇಶ ಇಟ್ಕೊಂಡಿದ್ವಿ. ಅದಾಗಿನೂ ಕೂಡ ಈಗ ಒಂದು 2-3 ತಿಂಗಳ ಹಿಂದೆ ಒಂದು ಲಾರಿ ಹೊಕ್ಕಿತ್ತು. ಹೊಕ್ಕ ಅಲ್ಲಿ PWDಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ, ಫೋಟೋ ಸಮೇತ ಟಾಟಾ ಏಸಿ ಬಿದ್ದಾಗ.
ನಂತರ ಇನ್ನೊಂದು ಲಾರಿ, ಇಟಂಗಿ ಲಾರಿ ಬಿತ್ತು. ಆವಾಗಲೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇವೆ ಅವರಿಗೆ. ಒಂದು ಪೂರ್ತಿ ಇದನ್ನ ವಿಷಯನ ಬರೆದು ನಾವು ಲೆಟರ್ ಮಾಡಿ PWD ಮತ್ತು ಶಾಸಕರ ಗಮನಕ್ಕೂ ತಂದಿದ್ವಿ. ಆ ಶಾಸಕರು ಡೈವರ್ಟ್ ಮಾಡಲಿಕ್ಕೆ ಇದು ಹಂಪ್ಸ್ ಹಾಕ್ಲಿಕ್ಕೆ ಶ್ರೀನಿವಾಸ್ ಮಾನೆ ಸಾಹೇಬ್.
ಶಾಸಕರು ಯಾರು ಇದಾರೆ ಇಲ್ಲಿ? ಶ್ರೀನಿವಾಸ್ ಮಾನೆ ಅವರು.
ಅವ್ರ ಗಮನಕ್ಕೂ ತಗೊಂಬಂದ್ವಿ. AW ಬಂದು ನಮಗೆ ಹಂಪ್ಸ್ ಹಾಕ್ಲಿಕ್ಕೆ ಪರ್ಮಿಷನ್ ಇಲ್ಲ, DC permission ತಗೋಬೇಕು, ಅದು ಆಗ್ತಾ ಇಲ್ರಿ. ಮತ್ತು ಇವು ಕೆಲವೊಂದು ಅವೇನು ರೋಡಿಗೆ ಏನು ಬೇಕಲ್ಲ ವಾಹನಗಳ ಅಪಘಾತ ವಲಯ ಅಂತ ಹೇಳಿ ಅವು ಕೆಲವೊಂದನ್ನು ಸ್ಟ್ರಕ್ಚರ್ ಅಳವಡಿಸ್ತೇವೆ ಅಂತ ಹೇಳಿದ್ರು. ಆಮೇಲೆ ಈಗ ಆನವಟ್ಟಿ ಕಡೆಗೆ ನೂರಾರು ಮಂದಿ ಮಕ್ಕಳು ಹೋಗ್ತವೆ. ಆ ಟೈಮ್ನಲ್ಲಿ ಒಂದು ಟಾಟಾ ಏಸಿ ಅದೇ 8:30 ಸುಮಾರು ಬಿತ್ತು. ಆ ಮಕ್ಕಳು ಒಂದು ಅರ್ಧ ಗಂಟೆ 8 ಗಂಟೆ ಬಸ್ಸಿಗೆ ಹೋಗಿದ್ರು. ಅದೇ ಅಕಸ್ಮಾತ್ ಆ ಮಕ್ಕಳು ಆನವಟ್ಟಿ ಕಡೆ ಹೋಗುವ ಇದೇ ಡಿವೈಡರ್ ಮೇಲೆ ನಿಂತ್ಕೊಂತಾರೆ, ಈ ನಮ್ಮ ಸಿಟಿ ಡ್ರೈನೇಜ್ ಮೇಲೆ. ಅವತ್ತು ಅಕಸ್ಮಾತ್ ಒಂದು 10 ನಿಮಿಷ ಹೆಚ್ಚು ಕಡಿಮೆ ಆಗಿದ್ರು ಕೂಡ ಒಂದು 10-15 ಮಕ್ಕಳು ಅನಾಹುತ ಗುರಿಯಾಗಿ ಸಾವನ್ನಪ್ಪತಕ್ಕಂಥ ಒಂದು ವ್ಯವಸ್ಥೆ ಆಗಿತ್ತು. ಅದು ಸಹಿತ ಈ PWD ಆಫೀಸಲ್ಲಿ ಫೋಟೋ ಸಮೇತ ಕೊಟ್ಟಿದ್ದೇವೆ. ಆಮೇಲೆ ಮೊನ್ನೆ ಒಂದು ಇಟ್ಟಂಗಿ ಲಾರಿ ಸಹಿತ ಬಂದು ಬಿತ್ತು. ಆಮೇಲೆ ಇವತ್ತು ಇದು ಬಿತ್ತು. ಇಲ್ಲಿ ನಾವು ಪ್ರತಿನಿತ್ಯ ಇಲ್ಲೇ ಮಲಗ್ತೇವೆ, ನನ್ನ ತಾಯಿ, ನನ್ನ ಎರಡು ಮಕ್ಕಳು ಮತ್ತು ನನ್ನ ಗಂಡ ಹೆಂಡತಿ ಕೂಡಿ.
ಈಗ ಎಷ್ಟು ಲಾಸ್ ಆಗಿದೆ ನಿಮ್ಮದು?
ಲಾಸ್ ಸರ್ ನಿಮ್ಮ ನೋಡ್ಕೊಳ್ಳಿ ಏನಾಗಿದೆ ಅಂತಂದ್ರೆ, ಅಕಸ್ಮಾತ್ ನಾವು ಈ ಲಾಸಿನ ಜೊತೆ ನಾವೇನೋ ಪ್ರಾಣ ಗೀಣ ಹೋಗಿದ್ ಕತಿ ಏನಿತ್ತು? ಈಗ ಒಂದೇ ಸರಿ ಆಗಿದ್ದು ನಾವು ಕೊಟ್ಟಿಲ್ಲ ಮನವಿ. ಹಿಂದೆ 2-3 ತಿಂಗಳ ಹಿಂದೆ ಕೊಟ್ಟಿದ್ದೇವೆ, ಒಂದು ವರ್ಷದಿಂದ ಆಗಿದ್ದ ಘಟನೆ ಹೇಳಿದ್ದೇವೆ.
ನಿಮ್ಮ ಕಡೆ ಮನವಿ ಕೊಟ್ಟಿದ್ದ ಪತ್ರ ಏನಾರು ಇದೆನಾ?
ಮನೆ ಕೊಟ್ಟಿದ್ದ ಪತ್ರ ನಮ್ಮ ಸರ್ ಕಡೆಗೆ ಒಬ್ಬ ಕಡೆಗೆ ಇತ್ರಿ, ಮಾಡಿಸಿದ್ದಿದೆ ಅದು. ಮತ್ತೆ PWD ಆಫೀಸ್ನಲ್ಲಿ ಇದೆ ಅದು.
ಇದೆ ಇದೆ.
ಇದೆ ಇದೆ ಇದೆ.
ಈಗ ಸುಮಾರು ಬಾರಿ ಮನವಿ ಕೊಟ್ಟರು ಅಧಿಕಾರಿಗಳು
ಮನೆ ಕೊಟ್ಟರೆ ಅದು ಅಧಿಕಾರಿಗಳು ಅದಕ್ಕೆ ಇದು ಮಾಡಲಿ. ಇವತ್ತು ಬಂದ್ರು PWD ಅವರು. ಬಂದು ಮಧ್ಯಾಹ್ನ ನೋಡ್ಕೊಂಡು ಇಂಜಿನಿಯರ್, ಸಂಬಂಧಪಟ್ಟ ಇಂಜಿನಿಯರ್ ಬಂದು ಇದು ನಾವು ಇದನ್ನ ಏನು CC drainage ಇದೆಯಲ್ಲ ಸರ್, ಅಲ್ಲಿ ತಡೆಗೋಡೆ ಮಾಡ್ರಿ ಅಂತ ಹೇಳಿದ್ವಿ. ಅವ್ರು ಒಂದು ಸ್ವಲ್ಪ ಮೀಟರ್ ಲೆಕ್ಕದಾಗ ಅಳ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಅಪಘಾತ ವಲಯ ಅಂತ ಅವ್ರಿಗೆ ಕನ್ಸಿಡರ್ ಆಗಿರೋ ದೃಷ್ಟಿಯಿಂದ ಮಾಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ.
ಈಗ ಎಷ್ಟು ಸಾರಿ ಆಗಿದೆ ಇದೇ ಜಾಗದಲ್ಲಿ?
ಇದೇ ಜಾಗದಲ್ಲಿ ಒಂದು 5-6 ಸರಿ ಲಾರಿಗಳು ಬಿದ್ದಿದಾವೆ.
ಇದನ್ನ ಗಮನಕ್ಕೆ ತಂದಿದ್ದೀರಿ?
ಗಮನಕ್ಕೆ ತಂದಿದ್ದೇವೆ ಸರ್, ತಂದಿದ್ದೇವೆ.
ಯಾರು ಕ್ರಮ ಕೈಗೊಂಡಿಲ್ಲ?
ಇನ್ನೂ ಕ್ರಮ ತಗೊಂಡಿಲ್ಲ.
ಈಗ ನಿಮ್ದು ತುಂಬಾ ಇದು ಎಷ್ಟೊತ್ತಿಗೆ ಆಗಿದೆ?
ರಾತ್ರಿ 4:15 ಸರ್. ನಾನು ಎದ್ದಿದ್ದೆ.
ಬೆಳಗಿನ ಜಾವ?
ಬೆಳಗಿನ ಜಾವ 4:15ಕ್ಕೆ ಎದ್ದೆ. ಎದ್ದ ತಕ್ಷಣ ಡಮ್ ಅಂತ ಡಮ್ ಅಂತ ತಕ್ಷಣ ಎದ್ದು ಹೋದ್ವಿ. ಎದ್ದು ಹೋದ ತಕ್ಷಣ ನೋಡಿದ ತಕ್ಷಣ ಒಂಥರ ಭಯ ಅನ್ಸ್ಬಿಡ್ತು ನನಗೆ. ಲೈಟ್ ಕಂಬ ಎಲ್ಲ ಜೋತಾಡಕತ್ತಿ. 11 KV ಮತ್ತು LT line ಕೂಡಿದೆ ಸರ್ ಇದು. ಇಲ್ಲಿ IDFC bank ಇರೋದ್ರಿಂದ 11 LT line ಸಹಿತ ಇದ್ದಾರೆ. ಸ್ವಲ್ಪ 11 KV touch ಆಗಿ ಬಿದ್ದಿದ್ರು ಇದ್ರ ಮೇಲೆ.
ದೊಡ್ಡ ಅನಾಹುತ.
ದೊಡ್ಡ ಅನಾಹುತ ಏನ್ ಸರ್, ಲಾರಿನೂ ಸುರಿದಿತ್ತು, ಲಾರಿ ಒಳಗಿದ್ದರು 3 ಜನ ಸುರಿದಿದ್ರು. ನಾವು ಇಲ್ಲೆಲ್ಲ ಲೈನ್ ಆಗಿರ್ತಕ್ಕಂಥ ಎಲ್ಲ ಮನೆಗಳಿಗೂ ಅನಾಹುತ ಹಾಕಿತ್ತು.
ಇಷ್ಟೆಲ್ಲ ಇಲ್ಲ ಹೈ ಪವರ್ ಲೈನ್ ಇದ್ದು PWD ಅಧಿಕಾರಿಗಳ
ಇದ್ರು ಕೂಡ ಇದು ಸರಿಯಾದ ಮಾಡಿಲ್ಲ. ಆಮೇಲೆ ನಡುವೆ ಡಿವೈಡರ್ ಹಾಕಿದ್ದಾರೆ ಸರ್, ಈ ಕಡೆಗಿದೆ ಅಂತ ಡ್ರೈವರ್ಗಳು ಒಂದು ಇದು ಅದು ಏನಂತಂದ್ರೆ ಅಲ್ಲಿ ಆಗಬಾರ್ದು ಡಿವೈಡರ್ ಇರೋದ್ರಿಂದ ನಾವು ಈ ಕಡೆಗೆ ಬಂದ್ಬಿಡ್ತೇವೆ. ಇವತ್ತು ಅನುಭವಿ ಡ್ರೈವರ್ಗಳು ಹೇಳಿರ್ತಕ್ಕಂಥ ಮಾತು ಸರ್.
ಇದನ್ನ ಶಾಸಕರ ಗಮನ ತಂದಿದ್ದೀರಿ?
ಶಾಸಕರ ಗಮನಕ್ಕೆ ತಂದಿದೆ ಸರ್.
ಏನಂದ್ರು ಶಾಸಕರು?
ಶಾಸಕರು ಮಾಡಿಸ್ಕೊಡ್ತೇವೆ ಅಂತ ಹೇಳಿದ್ರೆ, ಆದ್ರೆ ಅಧಿಕಾರಿಗಳು ಅದನ್ನ ನೆಗ್ಲಿಜೆನ್ಸಿ ಮಾಡೋದ್ರಿಂದ ಇವತ್ತು ಸಿಕ್ಕಾಪಟ್ಟೆ ಅವರು ಬೈದಿದ್ದಾರೆ ಶಾಸಕರು ಇವತ್ತು.
ಮಕರವಳ್ಳಿ ಗ್ರಾಮದ ವಿರೂಪಾಕ್ಷಿ ದಾಲಿದಾರ್ ಪದೇ ಪದೇ ನಡೆಯುತ್ತಿರುವ ಘಟನೆಯಿಂದಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಮನವಿಯನ್ನ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಶಾಸಕರು ಅಧಿಕಾರಿಗಳಿಗೆ ತಿಳಿಸಿದರೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆಂದು ದೂರಿದ್ದಾರೆ. ನುಗ್ಗಿದ ಲಾರಿಯಿಂದಾಗಿ ಸುಮಾರು 2 ಲಕ್ಷ ರೂಪಾಯಿಗಳಷ್ಟು ಸಾಮಾನುಗಳು ಹಾಗೂ ಮನೆಯೂ ಕೂಡ ಮುರಿದು ಬಿದ್ದು ಸೂರಿಲ್ಲದಂತಾಗಿದೆ. ಸ್ಪೀಡ್ ಬ್ರೇಕರ್ ಹಾಗೂ ತಡೆಗೋಡೆಯನ್ನು ನಿರ್ಮಿಸಿದ್ದೇ ಆದಲ್ಲಿ ಇಂತಹ ಘಟನೆಗಳು ನಡೆಯದಂತೆ ತಡೆಯಬಹುದಾಗಿದೆ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ಇತ್ತ ಕಡೆ ಗಮನ ಹರಿಸಿ ಯಾವುದೇ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಬೇಕೆಂಬುದು ನಮ್ಮಯ ಆಶಯವಾಗಿದೆ.
ಮತ್ತು ಇಲ್ಲಿ ವಿದ್ಯಾರ್ಥಿಗಳು ನಿಂದಿರ್ತಾರೆ.
ವಿದ್ಯಾರ್ಥಿಗಳ ಯಾವಾಗಲೂ ಈ ಇದ್ರ ಮೇಲೆ ಅನ್ವಟ್ಟಿ ಹೋಗ್ತಕ್ಕಂಥ 8ರಿಂದ 10ನೇ ಕ್ಲಾಸಿನವರೆಗೂ PUC ಹೋಗ್ತಕ್ಕಂಥ ವಿದ್ಯಾರ್ಥಿಗಳು 100ರಿಂದ 150 ಹುಡುಗರು ಇಲ್ಲೇ ನಿಲ್ತಾರೆ ಬೆಳಗಿಂದ ಸಾಯಂಕಾಲವರೆಗೂ, ಬರೋದು ಸಾಯಂಕಾಲ. ಹಾಗಾಗಿ ಸರ್ ಇದು ಭಾಳ ಸಮಸ್ಯೆ ಐತಿ. ಇದನ್ನು ಆದಷ್ಟು ಶೀಘ್ರವಾಗಿ ಇದಕ್ಕೆ ಈ ಸರ್ಕಾರಿನ ಬಗ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಶೀಘ್ರವಾಗಿ ಇದನ್ನು ತಗೊಂಡದ್ದಾದಲ್ಲಿ ಕೆಲವೊಂದು ತೊಂದರೆಗಳನ್ನು ಅನಾಹುತಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯತೆ ಇದೆ ಸರ್. ಇಲ್ಲ ಅಂತ ಹೇಳಿದ್ರೆ ಮುಂದಿನ ಅನಾಹುತಕ್ಕೆ ಅದೇನಾಗ್ತೈತೆ ಅಂತ ಗೊತ್ತಾಗೋದಿಲ್ಲ.
ನೀವು ಕಂಪ್ಲೇಂಟ್ ಏನು ಮಾಡಿದ್ದೀರಾ ನಿಮ್ಮ ವೈಯಕ್ತಿಕವಾಗಿ?
ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್. ಅವ್ನು ಲಾರಿ ಅವನ ಕಡೆಯಿಂದ ಕಂಪ್ಲೇಂಟ್ ಕೊಡ್ಬೇಕಂತ ನಾವು ಹೇಳಿದ್ವಿ. PW ಇವರು ಸಂಬಂಧಪಟ್ಟ ಫಾರೆಸ್ಟ್ ಇಲಾಖೆಯವರು ಅಲ್ಲಿ ವಾಲ್ ಬಡದೈತಿ. ಆಮೇಲೆ KB ಅವರು ಬಂದಿದ್ರು. ಅವನು ಬಂದು ರಾಜಿ ಬಂದರೆ ಸರಿ ಮಾಡ್ಕೊಳ್ಳೋಂತಕ್ಕಂಥ ಉದ್ದೇಶ ಮಾಡ್ಕೊಳ್ಳಿ, ಇಲ್ಲ ನೋಡೋಣ ಅಂತ ಅಂತ ಹೇಳಿ ಕುತ್ಕೊಂಡಿದ್ರು. ಈಗ ಅವ್ರೇನೋ ನಮ್ಮ ಫಾರೆಸ್ಟ್ ಇಲಾಖೆಯವರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದಾರೆ ಅಂತ.
ಹ್ಞೂ ಹ್ಞೂ ಈಗ ನಿಮ್ಮ ಮನೆ ಹಾನಿಯಾಗಿದೆ ಅಲ್ಲ, ಈಗ ಯಾರು ಕೊಡ್ತಾರೆ ಈಗ ನಿಮ್ಮ ಮನೆ?
ಮನೆ ಹಾನಿಯಾಗಿದ್ದಕ್ಕೆ ನೋಡ್ತೇವೆ ಸರ್ ನಾವು. ಅದೇನಿದೆ ಕಾನೂನೊಳಗೆ ವಕೀಲರು ಕೇಳ್ಕೊಂಡು ಆ ಸಲಹೆಗಳನ್ನ ತಿಳ್ಕೊಂಡು ನಾವು ಮುಂದಿನ ಕ್ರಮವನ್ನು.
ಏನು ಜೀವ ಹಾನಿ ಏನಾಗಿಲ್ಲಲ್ಲ?
ಜೀವ ಹಾನಿ ಆಗಿಲ್ಲ, ಜೀವ ಒಳನೋವು ಆಗ್ಯಾವ, ಹಾರ್ಟ್ ಅಟ್ಯಾಕ್ ಆಗ್ಬೇಕು ಸರ್.
ಒಳನು
ಅಂದ್ರೆ ಆ ರೀತಿ ಶಬ್ದ ಬಂತು.
ಅಮ್ಮ ಒಳಗಡೆ ಮನೆಯಲ್ಲಿ ಒಳಗಿನ ಲಾಸ್ ಆಗಿದೆ ಸಾಮಾನುಗಳು.
ಒಳಗಿನ ಸಿಕ್ಕಾಪಟ್ಟೆ ಲಾಸ್ ಐತಿ ನೋಡಿ ಸರ್, ಅಲ್ಲೆಲ್ಲ ಪೂರ್ತಿ ಮನೆ ನೀವು ನೋಡಿರಿ, ಒಳಗೆ ಬಂದೆಲ್ಲ ಪೂರ್ತಿ ಪೂರ್ತಿ
ಸುಮಾರು ಎಷ್ಟು ಲಾಸ್ ಆಗಿದೆ? ಅದೇ ನೋಡಿದ್ದೇನೆ. ಸುಮಾರು ಎಷ್ಟು ರೊಕ್ಕ ಲಾಸ್ ಆಗಿದೆ ಒಳಗಡೆ?
ಮರನ್ ಸರ ಹಂಗೆ ಹಂಗಂತಂದು ಮಾಡನ್ರಿ. ಅವು ಅವ ಇವ ಅಂತ ಅಂತ ಟ್ರೆಜರಿ ಗಿಜರಿ ಬೀರು TV ಗಿವಿ ಅದಾವ ಅಲ್ಲಿ.
ಅವೆಲ್ಲ ಜಖಮ್ ಆಗ್ಯಾವ, ಸಟ್ರಾಸ್ ಹೋಗ್ಯಾವ.
ಹಾಂ,
ಒಂದು ಸುಮಾರು ಒಂದು 2 ಲಕ್ಷ ರೂಪಾಯಿ.
ಆಗ್ಬೋದು ಸರ್ ಅಂದಾಜು. ಹಿಂಗೆ ಮನೆ ಪೂರ್ತಿ ಇದು ಪೂರ್ತಿ ಕ್ರ್ಯಾಕ್ ಬಂದ ಸರ್, ಪೂರ್ತಿ ಫೌಂಡೇಶನ್ ಇಂದಲ್ಲ ಸಾಮಾನು ಆಯ್ತು ಸರ.
ಹ್ಞೂ ಹ್ಞೂ ಮನೆ ಇದು ಬಿಟ್ಟು ಸಾಮಾನ
ಮತ್ತೆ ಮನೆ ಪೂರ್ತಿ ಕ್ರ್ಯಾಕ್ ಬಂದೈತಿ ಆಗಿರ್ಬೋದು.
ಕ್ರ್ಯಾಕ್ ಬಂದಿದೆ. ಆಯ್ತು, thank you.